ನಮಸ್ಕಾರ ಕರ್ನಾಟಕ. ನಮಸ್ಕಾರ ಕರ್ನಾಟಕ. ಶುಭ ಸಂಜೆಯೊಂದಿಗೆ ತಮ್ಮೆಲ್ಲರಿಗೂ ಎಂದಿನಂತೆ ಇವತ್ತಿನ ಲೈವ್ಗೆ ಸ್ವಾಗತವನ್ನು ಬಯಸುತ್ತಾ, ಲೈವನ್ನು ಹೆಚ್ಚು ಶೇರ್, ಲೈಕ್, ಕಮೆಂಟ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಎಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಯಾಕಂತಂದರೆ ಈ ಒಂದು ವಿಶೇಷ ಲೈವ್ನ ಮೂಲಕ ರಾಜ್ಯದ ಒಂದು ಶ್ರೇಯೋಭಿವೃದ್ಧಿಗಾಗಿ, ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವೆಲ್ಲ ಕೈ ಜೋಡಿಸಬೇಕಾಗಿರ್ತಕ್ಕಂಥದ್ದು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸುಮಾರು ಮುನ್ನೂರು ವರ್ಷಗಳ ಕಾಲ ಗುಲಾಮಗಿರಿ ಪದ್ಧತಿಯಲ್ಲಿರ್ತಕ್ಕಂತಹ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯಗೊಳ್ತು.
ಸೊ ಯಾವ ರೀತಿ ಜನಜೀವನ ಇರುತ್ತೆ ಅಂತಕ್ಕಂಥದ್ದು ತರ್ಕಕ್ಕೆ ನಿಲುಕದ್ದು ಅಂತಕ್ಕಂಥದ್ದನ್ನು ಇಲ್ಲಿ ಭಾವಿಸ್ಕೊಳ್ಬೇಕು. ಆತ್ಮೀಯ ನನ್ನೆಲ್ಲ ಕರ್ನಾಟಕ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ ಹಾಗೂ ಸಹೋದರ ಸಹೋದರಿಯರೇ ಹಾಗೂ ಗುರು ಹಿರಿಯರೇ, ದಯವಿಟ್ಟು ಒಂದು ಲೈವ್ ಎಕ್ಸ್ಟೆಂಡ್ ಆಗಬೇಕು ಅಂತಂದರೆ ನಿಮ್ಮ ಹತ್ರ ಸಾಕಷ್ಟು ಕನಸುಗಳನ್ನು, ಯೋಚನೆಗಳನ್ನು, ಆಲೋಚನೆಗಳನ್ನು, ಹೊಸ ಹೊಸ ವಿಚಾರಗಳನ್ನು, ವಿವೇಚನೆಗಳನ್ನು ಇಟ್ಕೊಂಡು ನಾವು ನಿಮ್ಮ ಮುಂದೆ ಬಂದಿರ್ತೀವಿ. ಸೊ ಇವಾಗ ಸರಿ ಸುಮಾರು ಲೈವ್ ಆಗಿದ್ದಾವೆ. ಸೊ ಆದರೂ ಕೂಡ ನಾನು ತೌಸಂಡ್ ಸಬ್ಸ್ಕ್ರೈಬರ್ ರೀಚ್ ಆಗ್ತಾ ಆಗಕ್ಕಾಗ್ತಾ ಇಲ್ಲ. ಕಾರಣ, ಒಂದು ಲೈವ್ ಅನೇಕ ಕನಸುಗಳನ್ನು ಹೊತ್ಕೊಂಡು, ವಿಚಾರಗಳನ್ನು ಹೊತ್ಕೊಂಡು ನಾಡಿನ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ನಾವು ನಿಮ್ಮ ಮುಂದೆ ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ, ಆಲೋಚನೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಕ್ಕಂಥ ಸಂದರ್ಭದಲ್ಲಿ, ತರ್ಕ ವಿಚಾರಗಳನ್ನು ವಿವೇಚನೆಯಿಂದ ಬಳಸಿಕೊಂಡು ನಿಮ್ಮ ಮುಂದೆ ನಾವು ಹಂಚಿಕೊಳ್ಬೇಕಾದಂಥ ಸಂದರ್ಭದಲ್ಲಿ ನಿಮ್ಗಳ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಸಿಗದೆ ಹೋದರೆ ನಾವೇನು ಮಾಡಬೇಕಾಗುತ್ತೆ ಅಂತಂದರೆ, ದಯವಿಟ್ಟು ವಿಚಾರಧಾರೆಗಳಿಂದ ಹಿಂದೆ ಸರಿಯಬೇಕಾಗತ್ತೆ. ಯಾಕಂತಂದರೆ ಮಾನವತಾವಾದಿಯ ಮನೋಧರ್ಮದ ಇಂಗಿತದ ಆಧಾರದ ಮೇಲೆ, ಶಿಷ್ಟಾಚಾರ ವೈಚಾರಿಕತೆಯ ಹಿನ್ನೆಲೆಯ ಆಧಾರದ ಮೇಲೆ, ಮಾನವೀಯ ಮೌಲ್ಯಗಳನ್ನು ಪ್ರಕಟಿಸುವುದರ ಮೂಲಕ, ಬಿಂಬಿಸುವುದರ ಮೂಲಕ, ವ್ಯಕ್ತಪಡಿಸುವುದರ ಮೂಲಕ, ಅಳವಡಿಸಿಕೊಳ್ಳುವುದರ ಮೂಲಕ ನಾನಾ ರೀತಿಯ ತರ್ಕಾಲೋಚನೆಗಳನ್ನು ನಾವು ಮುಂದೆ ಸದು ನಾವು ನಿಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಬಂದಿರ್ತೀವಪ್ಪ ಅಂತಂದರೆ, ಸೊ ನಿಮ್ಗಳೆಲ್ಲ ಶ್ರೀರಕ್ಷಾ, ಆಶೀರ್ವಾದ, ಬೆಂಬಲದ ಅತ್ಯಗತ್ಯ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಪೂರ್ಣವಾಗಿ ಸ್ಮರಿಸ್ಕೊಳ್ತಕ್ಕಂಥ ಸುಸಂದರ್ಭ. ಆತ್ಮೀಯ ಎಲ್ಲ ನನ್ನ ಕರುನಾಡ ಸನ್ಮಿತ್ರರು, ಯುವ ಮಿತ್ರರು, ಈಗ ತೆಗೆದುಕೊಂಡು ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ವೇದಿಕೆ ಸಿದ್ಧವಾಗ್ತಿದೆ. ಸೊ ಆ ಕಾರಣಕ್ಕೋಸ್ಕರ ನಾವು ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಕೆಲವೊಂದು ಭಿತ್ತಿಪತ್ರಗಳ ವಿಚಾರಗಳನ್ನು ಮಂಡಿಸುವುದರ ಮೂಲಕ ನಾನು ಕರ್ನಾಟಕದ ಜನತೆಯ ನಾಡಿ ಮಿಡಿತ ಯಾವ ರೀತಿ ಇರಬಹುದು ಅಂತಕ್ಕಂತಹ ಒಂದು ತರ್ಕಾಲೋಚನೆಯ ಬಿಂಬಿತವನ್ನು ವಿಶ್ಲೇಷಿಸುವುದರ ಮೂಲಕ ಗ್ರೌಂಡ್ ರಿಪೋರ್ಟನ್ನು ತೆಗೆದುಕೊಳ್ಳಲಾಗಿ ಇನ್ನೂ ಕೂಡ ನಮ್ಮ ಜನ ಕಾಂಗ್ರೆಸ್ ಬಿ ಜೆ ಪಿ ಅಂತ ಅಂತಕ್ಕಂಥ ವಾತಾವರಣದಿಂದ ಹೊರಗೆ ಬರೋಕ್ಕೆ ಸಿದ್ಧರಾಗ್ತಾ ಇಲ್ಲ. ಕಾರಣ ಏನು ಅಂತಕ್ಕಂಥದ್ದು, ಎಕ್ಸಿಟ್ ಪೋಲ್ ರಿಪೋರ್ಟ್ ಪ್ರಕಾರ ಏನು ಕಾಂಗ್ರೆಸ್ ಬಿ ಜೆ ಪಿಯ ಹಿಂದೆ ಸುತ್ತಾಡ್ತಕ್ಕಂತಹ ಕೆಲವೊಂದು ಕಾರ್ಯಕರ್ತರುಗಳಿದ್ದಾರೆ, ಅವರಿಗೆ ದಿನಾಲೂ ಸಾವಿರ ರೂಪಾಯಿ ಹೊಟ್ಟೆಗೆ ಸಿಕ್ಕರೆ ಸಾಕು ಅನ್ನೋ ವ್ಯವಸ್ಥೆಗೆ ಬಂದು ತಲುಪಿದ್ದಾರೆ. ಆ Congress B J P J D S ನ ಹಿಂದೆ ಏನು ತಿರುಗ್ತಾ ಇರ್ತಾರಲ್ಲ ಕಾರ್ಯಕರ್ತರುಗಳು, ಅವರಿಗೆ ಮೂಲ ಆದಾಯನೇ ಪಕ್ಷ. ಸೊ ಅದರಿಂದ ಬರ್ತಕ್ಕಂತಹ ಏನು ಪುಕ್ಷಟ್ಟೆ ಆದಾಯ ಇರ್ತದಲ್ಲ, ಅದನ್ನು ತಿಂದ್ಕೊಂಡು ಯಾವಾಗ ಬರ್ತಾವಲ್ಲ ಆ ಚುನಾವಣೆಗೋಸ್ಕರ ಕಾಯಿ ಕಾಯ್ಕೊಂಡು ಮತ ಕೊಂಡ್ಕೊಳ್ಳೋಕ್ಕೆ, ದುಡ್ಡನ್ನು ಹಂಚಲಿಕ್ಕೆ ಸಾಕಾರ ಸಾಕಾರಯುತವಾಗಿ ಕೆಲಸ ಮಾಡಿ ತಾವೊಂದಿಷ್ಟು ಬಡದ ಬಾಯಿಗೆ ಹಾಕೊಂಡು ಜನಜೀವನವನ್ನು ಮಾಡ್ಕೊಂಡು ಹೋಗ್ತಕ್ಕಂತಹ ಒಂದು ವೈಚಾರಿಕ ಹಿನ್ನೆಲೆ ಇನ್ನೂ ಪಟ್ಟಬದ್ಧ ಹಿತಾಸಕ್ತಿಗಳಿಗೋಸ್ಕರ ಕೆಲಸ ಮಾಡುತ್ತಿರುವುದು ಬಹಳ ಶೋಚನೀಯ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಸುದೀರ್ಘವಾಗಿರ್ತಕ್ಕಂಥ ಎಪ್ಪತ್ತೊಂಬತ್ತು ವರ್ಷಗಳ ಇತಿಹಾಸದಲ್ಲಿ ನಾನಾ ಥರದ ಏಳು ಬೀಳುಗಳನ್ನು ದೇಶ ರಾಜ್ಯ ಕಂಡಿದೆ. ನಾನಾ ಥರದ ಏಳು ಬೀಳುಗಳನ್ನು ದೇಶ ರಾಜ್ಯ ಕಂಡಿದೆ. ಹಾಗಾಗಿ ಇನ್ನೂ ಕೂಡ ರಾಜ್ಯದಲ್ಲಿ ದೇಶದಲ್ಲಿ ಬಡತನ, ಹಸಿವು, ನಿರುದ್ಯೋಗ ತಾಂಡವಾಡ್ತಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಆತ್ಮೀಯ ನನ್ನೆಲ್ಲ ಬಂಧುಗಳೇ, ಈಗಲಾದರೂ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇದೇನಾದರೂ ಹಿಂದೆನೇ ಇದ್ದಿದ್ರೆ, ಸ್ವಾತಂತ್ರ್ಯ ನಂತರದಲ್ಲಿಯೇ ಇದೇನಾದರೂ ಬೆಳಕಿಗೆ ಬಂದಿದ್ರೆ, B J P, J D S, Congress ಯಾವುದೂ ಕೂಡ ಇಲ್ಲಿಯವರೆಗೂ ಬೆಳ್ಕೊಂಡು ಬರ್ತಿರಲಿಲ್ಲ. ಸೊ ಹಾಗಾಗಿ ನಾನು ಯಾಕೆ ಈ ಮಾತುಗಳನ್ನು, ನಾನು ಪಕ್ಷಗಳನ್ನು ಪಕ್ಷಗಳ ಮೇಲೆ ಅವತರಣಿಕೆಯ ಮೂಲಕ ನಾನು ಪಕ್ಷಗಳನ್ನು ತೆಗಳೋ ಕೆಲಸ ಮಾಡೋಂಗಿಲ್ಲ. ಯಾಕಂದರೆ ಎಲ್ಲ ಪಕ್ಷಗಳ ಜವಾಬ್ದಾರಿಯಾಗಿರುತ್ತೆ. ಪಕ್ಷ ಪಕ್ಷದಿಂದ ನಾಡು ನುಡಿ ದೇಶ ಭಾಷೆ ಕಟ್ಟಬೇಕು ಅಂತಕ್ಕಂಥ ಎಲ್ಲರಿಗೂ ಜವಾಬ್ದಾರಿ ಇದ್ದೇ ಇರುತ್ತೆ. ಆದರೆ ಮುಕ್ತ ಕನಸುಗಳು ಇರ್ತಾವಲ್ಲ. ಈಗ ನೋಡಿ, ಈಗ ಕಾಂಗ್ರೆಸ್ಸು ಐದು ಗ್ಯಾರಂಟಿಗಳ ಮೂಲಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಆ ಐದು ರಾಜ್ಯಗಳಿಂದ ರಾಜ್ಯಕ್ಕೆ, ರಾಜ್ಯದ ಬೊಕ್ಕಸಕ್ಕೆ ಎಷ್ಟು ನಷ್ಟ ಆಗಿದೆ, ದೇಶದ ರಾಜ್ಯದ ಮೇಲೆ ಎಷ್ಟು ಸಾಲದ ಹೊರೆ ಆಗಿದೆ, ಹಣ ಎಲ್ಲಿ ಪೋಲಾಗ್ತಿದೆ,